ಸಚಿವ vsomanna ಗರಂ. ತುಮಕೂರು ಜಿಲ್ಲೆಯ ಡಿಡಿಪಿಐಗೆ ಫೋನ್ ಮಾಡಿ ಕ್ಲಾಸ್. ಡಿಡಿಪಿಐ ಮಂಜುನಾಥ್ ವಿರುದ್ಧ ಗರಂ. ನೀವು ಏನೇನ್ ಕೆಲಸ ಮಾಡ್ತೀರಾ? ಕಾನೂನು ರೀತಿಯಲ್ಲಿ ಕನ್ವರ್ಷನ್ ಮಾಡಿದ ಶಾಲೆಗಳು ಯಾವುದಿದೆ? ಹಂಗೆ ಹಿಂಗೆ ಇಲ್ಲ, ನನಗೆ ನಲವತ್ತೈದು ವರ್ಷ ಅನುಭವ ಇದೆ ಮಂಜುನಾಥ್ ಅವರೇ, ನಾನು ಕಳಿಸಿಕೊಡುವೆ, ಅದನ್ನ ಮಾಡಿ ಮಾತನಾಡುವೆ ಅನ್ಬೇಡಿ ಎಂದು ಗರಂ ಆಗಿದ್ದಾರೆ ಕೇಂದ್ರ ಸಚಿವ vsomanna.
ಅದನ್ನ ಇದನ್ನು ಕ್ಯಾನ್ಸಲ್ ಮಾಡ್ತೀರಂತಾರಪ್ಪ. ಯಾವ ಕಾನೂನಲ್ಲಿ ಇದೆಯಪ್ಪ ಅಲ್ಲಿ? ಎಲ್ಲಾರು ಯಾವ್ದಪ್ಪ ನಿಮಗೆ ಇದು ಕನ್ವರ್ಷನ್ ಮಾಡಿ ಕಟ್ಟಿರೋ ಶಾಲೆಗಳು ಯಾವ್ದಪ್ಪ ಅವೇ? ಹಾಂ, ಚಕ್ಕ ಗಿಕ್ಕ ಹೇಳ್ತೀನಿ ಹೇಳ್ತೀನಿ ಇಲ್ಲ. ಮಂಜುನಾಥ್ ಅವರೇ, ನನಗೆ ನಲವತ್ತೈದು ವರ್ಷ ಸರ್ವಿಸ್ ಆಗಿದೆ. ಅದೊಂದು ಮಠ ಅದು. ನಾಳೆ ಕಳ್ಸ್ಕೊಡ್ತೀನಿ, ಮೊದಲು ಅದೇನಿದೆ ಸೆಟ್ರೇಟ್ ಮಾಡಿ. ನಾನು ಮಾತಾಡ್ತೀನಿ ಅನ್ಬೇಡ್ರಿ, ಮಾಡ್ತೀನನ್ನಿ, ದಯವಿಟ್ಟು ಮಾಡ್ತೀನನ್ನಿ. ಇಲ್ಲ ನಾನೇ ಬ್ಯಾಗ್ ಇಟ್ಕೊಂಡು ಬರ್ತೀನಿ, ಯಾರ್ಯಾರು ಎಲ್ಲೆಲ್ಲ ಐತೆ ಅಂದ್ಬಿಟ್ಟು. ಏನಪ್ಪ ಹೇಳ್ತೇನೆ ನೀನು? ಯಾರಿಗೆ ಹೇಳ್ತೀಯಪ್ಪ ನೀನು? ದಯವಿಟ್ಟು ಮಾಡ್ಕೊಡಿ ಮಂಜು. ನಾವ್ ಯಾವ
ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಅದನ್ನ ಇದನ್ನು ಕ್ಯಾನ್ಸಲ್ ಮಾಡ್ತೀರಂತಾರಪ್ಪ. ಯಾವ ಕಾನೂನಲ್ಲಿ ಇದೆಯಪ್ಪ ಅಲ್ಲಿ? ಎಲ್ಲಾರು ಯಾವ್ದಪ್ಪ ನಿಮಗೆ ಇದು ಕನ್ವರ್ಷನ್ ಮಾಡಿ ಕಟ್ಟಿರೋ ಶಾಲೆಗಳು ಯಾವ್ದಪ್ಪ ಅವೇ? ಹಾಂ, ಚಕ್ಕ ಗಿಕ್ಕ ಹೇಳ್ತೀನಿ ಹೇಳ್ತೀನಿ ಇಲ್ಲ. ಮಂಜುನಾಥ್ ಅವರೇ, ನನಗೆ ನಲವತ್ತೈದು ವರ್ಷ ಸರ್ವಿಸ್ ಆಗಿದೆ. ಅದೊಂದು ಮಠ ಅದು. ನಾಳೆ ಕಳ್ಸ್ಕೊಡ್ತೀನಿ, ಮೊದಲು ಅದೇನಿದೆ ಸೆಟ್ರೇಟ್ ಮಾಡಿ. ನಾನು ಮಾತಾಡ್ತೀನಿ ಅನ್ಬೇಡ್ರಿ, ಮಾಡ್ತೀನನ್ನಿ, ದಯವಿಟ್ಟು ಮಾಡ್ತೀನನ್ನಿ. ಇಲ್ಲ ನಾನೇ ಬ್ಯಾಗ್ ಇಟ್ಕೊಂಡು ಬರ್ತೀನಿ, ಯಾರ್ಯಾರು ಎಲ್ಲೆಲ್ಲ ಐತೆ ಅಂದ್ಬಿಟ್ಟು. ಏನಪ್ಪ ಹೇಳ್ತೇನೆ ನೀನು? ಯಾರಿಗೆ ಹೇಳ್ತೀಯಪ್ಪ ನೀನು? ದಯವಿಟ್ಟು ಮಾಡ್ಕೊಡಿ ಮಂಜು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.